ಆತ್ಮೀಯ ಸ್ನೇಹಿತರೆ, ನೀವೆಲ್ಲರೂ ಕೂಡ ಬಹು ನಿರೀಕ್ಷೆಯಿಂದ ಕಾಯ್ತಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ 75ರ ಚತುಷ್ಪಥ ಕಾಮಗಾರಿ ನಡೀತಿರೋದು ನೋಡ್ತಾ ಇದ್ದೀರಾ. ಈಗಾಗಲೇ ಸುಮಾರು 8ಕ್ಕೂ ಹೆಚ್ಚು ವರ್ಷಗಳ ಕಾಲ ಈ ಕಾಮಗಾರಿ ಪ್ರಾರಂಭವಾಗಿ ವರ್ಷಗಳು ಕಳೆದಿದೆ. ಆದರೂ ಕೂಡ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಕಾಮಗಾರಿ ಆಗಿಲ್ಲ. ಕಾಮಗಾರಿ ಪೂರ್ಣ ಪ್ರಮಾಣದಲ್ಲಿ ಆಗದಲೇ ಇದ್ರೂ ಕೂಡ ಟೋಲ್ ಸಂಗ್ರಹ ಮಾಡ್ತಿದ್ದಾರೆ. ಹಾಗೆ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಅಪಘಾತಗಳಾಗಿ ಹಲವರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈಗ ನಾನು ಸಕಲೇಶ್ಪುರ ತಾಲೂಕಿನ ಹೊರಭಾಗದಲ್ಲಿರ್ತಕ್ಕಂಥ ಬೈಪಾಸ್ ರಸ್ತೆಯಲ್ಲಿನ ಹಾಲೇಬೇಲೂರಿಗೆ ಹೋಗ್ತಕ್ಕಂಥ ಬ್ರಿಡ್ಜ್ ಸಮೀಪ ಇದ್ದೀನಿ. ನೋಡಿ, ಈ ರಾಜ್ ಕಮಲ್ ಕಂಪ್ನಿಯವರು ಎಷ್ಟು ಕಳಪೆ ಕಾಮಗಾರಿ ಮಾಡ್ತಿದ್ದಾರೆ ಅಂದರೆ, ಇಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ. ಸುಮಾರು ಒಂದು 50 ಮೀಟ್ರ್ 100 ಮೀಟ್ರಷ್ಟು ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ತಡೆಗೋಡೆ ನಿರ್ಮಾಣ ಮಾಡುವಾಗ ಸಾಕಷ್ಟು ಜನ ಹೇಳಿದರು, ಕಳಪೆ ಕಾಮಗಾರಿಯಿಂದ ಕೂಡಿದೆ, ಸರಿಯಾಗಿ ಮಾಡಿ, ಗುಣಮಟ್ಟದ ಕಲ್ಲು ಸಿಮೆಂಟು ಜಲ್ಲಿ ಹಾಕಿ ಮಾಡಿ ಅಂತ. ಆದರೆ ನೋಡಿ, ನೀವು ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ದೊಡ್ಡದಾದಂಥ ಒಂದು ತಡೆಗೋಡೆನೇ ತೂತ ಬಿದ್ದಿದೆ. ಈ ಹಿಂದೆ ಸೈಡಿಂದ ಗೆರೆ ಇದೆ, ನೋಡ್ಬೋದು ನೀವು. ಈ ಹಿಂದ್ಗಡೆ ಗೆರೆಯಿಂದ ಈ ಗೆರೆಗೆ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ. ಈ ತಡೆಗೋಡೆ ಮಾಡುವಾಗ ಎಷ್ಟು ಕಳಪೆಯಾಗಿ ಮಾಡಿದ್ದಾರೆ ಅಂದರೆ, ತಡೆಗೋಡೆನೇ ತೂತ ಬಿದ್ದಿದೆ. ನೋಡ್ತಿರ್ಬೋದು, ನೋಡಿ ನೋಡಿ ನೀವು ಇಲ್ಲಿ ಈ ಕಡೆಯಿಂದ ಕಾಣಲ್ಲ ನಿಮಗೆ ತೂತ. ಆದರೆ ಈ ಸೈಡ್ ನೋಡಿ, ನಿಮಗೆ ತೋರಿಸ್ತೀನಿ ನೋಡಿ, ಇವಾಗ ಅದನ್ನು ತೂತ ಬಿದ್ದಿರೋದು ತೋರಿಸ್ತೀನಿ ನೋಡಿ. ಎಷ್ಟು ಕಳಪೆ ಕಾಮಗಾರಿ ಅಂದರೆ ಯಾರು ಹೇಳರಿಲ್ಲ ಕೇಳರಿಲ್ಲ. ಈ ರಾಜ್ಕಮಲ್ ಕಂಪ್ನಿಗೆ ಆಗಾಗ ಹೋಗ್ಬಿಟ್ಟಿದೆ. ಏ ಭಯ್ಯ, ಹಾ ಭಯ್, ನೋಡಿ, ಇದು ನಿಮಗೆ ತೆಗೆದು ತೋರಿಸ್ತೀನಿ ಯಾವ ಥರ ಎಷ್ಟು ಕೆಟ್ಟದಾಗಿ ಕಾಮಗಾರಿ ಮಾಡಿದ್ದಾರೆ ಈ ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ. ಏ ನೋಡಿ, ನಿಮಗೆ ತೋರಿಸ್ತೀನಿ ಈಗ ಎಷ್ಟು ಕೆಟ್ಟ ಕಾಮಗಾರಿ ಅಂದರೆ ನೋಡಿ. ಹಾ ಭಯ್, ಹೋದರ ಏ ನೋಡಿ, ತೂತ ಬಿದ್ದೋಗಿ ಮುಚ್ಚಿದ್ದಾರೆ ಇದನ್ನು.
ನೋಡಿ, ಇವ್ರು ಮಾಡಿರ್ತಕ್ಕಂಥ ಕಾಮಗಾರಿ ಈ ರೀತಿ ಇದೆ. ಯಾವ ರೀತಿ ಎಷ್ಟು ಕಳಪೆ ಕಾಮಗಾರಿ ಇದೆ ನೀವೇ ನೋಡಿ. ಇಂಥ ಕಾಮಗಾರಿ ಮಾಡಿರ್ತಕ್ಕಂಥ ಈ ಕಂಪ್ನಿಯವರು ಇನ್ನೂ ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾರೆ ಅಂತ ಯಾವ ನಂಬಿಕೆನೂ ಕೂಡ ಇಲ್ಲ. ನೋಡಿ, ಒಳಗಡೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇವರು ತಡೆಗೋಡೆನೇ ಈ ರೀತಿ ಇದೆಲ್ಲಿ ನಿಲ್ಲುತ್ತೆ ತಡೆಗೋಡೆ? ಈ ಬಗ್ಗೆ ಸ್ಥಳೀಯ ಸಂಘಟನೆಗಳು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೋಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅತ್ಯಂತ ಕಳಪೆಯಿಂದ ಕೂಡಿದೆ. ಆಲ್ರೆಡಿ ಬಿಡ್ಜು ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ಬಿಡ್ಜು. ಈ ಬ್ರಿಡ್ಜು ಕಳೆದ ಬಾರಿ ಮಳೆಗಾಲದಲ್ಲಿ ಕುಸಿದು ಬಿದ್ದಿತ್ತು. ಮತ್ತೆ ಆ ಕುಸಿದು ಬಿದ್ದಂಥ ಮಣ್ಣೆಲ್ಲ ತೆರವು ಮಾಡಿ ಮತ್ತೆ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ತಡೆಗೋಡೆ ನಿರ್ಮಾಣ ಮಾಡಿ ಈ ಥರ ತಡೆಗೋಡೆನ ನೋಡಿ ಇಲ್ಲಿ, ಇದನ್ನ ಯಾರಿಗೂ ಜನಗಳಿಗೆ ಕಾಣಬಾರ್ದು ಅಂತ ಮುಚ್ಚಿದ್ದಾರೆ. ಇದು ಮರದ್ದು ಪ್ಲೇಟ್, ಪ್ಲೈವುಡ್ ಶೀಟ್ ಹೊಡೆದು ಮುಚ್ಚಿದ್ದಾರೆ, ಯಾರಿಗೂ ಜನಗಳಿಗೆ ಕಾಣಬಾರ್ದು ಅಂತ. ಈ ಥರ ಕಾಮಗಾರಿ ನಡೆಸ್ತಾ ಇರ್ತಕ್ಕಂಥ ರಾಜ್ಕಮಲ್ ಕಂಪ್ನಿಯರಿಗೆ ಇಂಜಿನಿಯರ್ ದಿನ ಬರುತ್ತಲ್ಲ, ಅವತ್ತು ಅವಾರ್ಡ್ ಕೊಡ್ಬೇಕು ಇವರಿಗೆ. ಪಾಪ ನಮ್ಮ ಕರ್ನಾಟಕದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ, CV Raman ಅಂತ ಎಲ್ಲ ಇಂಜಿನಿಯರ್ಗಳು ಹುಟ್ಟಿ ಸಾಕಷ್ಟು ಕೊಡುಗೆ ನೀಡಿದ್ದಾರೆ ನಮ್ಮ ಕರ್ನಾಟಕಕ್ಕೆ. ಆದರೆ ಇಂಥ ರಾಜ್ಕಮಲ್ ಕಂಪ್ನಿಯಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಗಳಿಗೆ ನೊಬೆಲ್ ಪ್ರಶಸ್ತಿ ಕೊಟ್ಟರು ಸಾಲದು. ನೋಡಿ, ಈ ತಡೆಗೋಡೆ 100 ಮೀಟರ್ ಇದೆ ತಡೆಗೋಡೆ, ಎಲ್ಲ ಕಳಪೆಯಿಂದ ಕೂಡಿದೆ. ಈ ಸಲ ಮಳೆ ಬಂದರೆ ಅದರೊಳಗಡೆ ನೀರು ಹೋಗಿ ಖಂಡಿತ ತಡೆಗೋಡೆ ಬೀಳೋದೊಂದು ಸತ್ಯ. ನೋಡಿ, ಈ ಬಗ್ಗೆ ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ. ರಾಜ್ಕಮಲ್ ಕಂಪ್ನಿಯ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಅಧಿಕಾರಿಗಳಿಗೆ ಎಲ್ಲರೂ ಕೂಡ ತಲುಪಲಿ ಅನ್ನೋದು ಉದ್ದೇಶ. ಈ ತಡೆಗೋಡೆಗೆ ಮತ್ತೆ ಇವ್ರು ಏನು ಮಾಡ್ತಾರೆ ಅಂದರೆ, ಈ ಕಡೆಯಿಂದ ಸಿಮೆಂಟ್ ಮುಚ್ಚಿ ಹೋಗ್ತಾರೆ. ನೋಡಿ, ಇಷ್ಟು ಕಳಪೆ, ಎಲ್ಲರ ತಡೆಗೋಡೆ ತೂತ ಬಿದ್ದಿರೋ ನೋಡಿದ್ದೀರಾ ನೋಡಿ. ಅದನ್ನು ಜನಗಳಿಗೆ ಕಾಣಬಾರ್ದು ಅಂತ ಪ್ಲೈವುಡ್ ಶೀಟ್ ಹೊಡೆದು ಮುಚ್ಚಿದ್ದಾರೆ. ಇಂಥ ಮಹಾನ್ ಭಾವರಿದ್ದಾರೆ ರಾಜ್ಕಮಲ್ ಕಂಪ್ನಿಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡುವ ಮೂಲಕ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ತಲುಪುವವರೆಗೂ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ.